ಚಿತ್ರದುರ್ಗದ ನಗರಸಭೆಯಲ್ಲಿ ರಸ್ತೆ ಅಗಲೀಕರಣ ಸಂಬಂಧ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ನೇತೃತ್ವದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆ ಹಮ್ಮಿಕೊಂಡಿದ್ದು, ಎಂಎಲ್ಸಿ ಕೆ ಎಸ್ ನವೀನ್ ಅವರು ಸಹ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಇನ್ನು ಕಳೆದ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದ ಚಿತ್ರದುರ್ಗದ ರಸ್ತೆ ಅಗಲೀಕರಣಕ್ಕೆ ಮರುಚಾಲನೆ ನೀಡಲು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಪಣ ತೊಟ್ಟಿದ್ದಾರೆ. ಈ ಹಿನ್ನೆಲೆ ನಗರಸಭಾಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಯುಕ್ತರ ಜೊತೆ ಜಂಟಿ ಸಭೆ ನಡೆಸಿದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ರಸ್ತೆ ಅಗಲೀಕರಣ ನಡೆಸಿಯೇ ತೀರುವುದಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸಂಬಂಧ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು, ಆದಷ್ಟು ಬೇಗ ಈ ಒಂದು ಕಾರ್ಯಕ್ಕೆ ಚಾಲನೆ ನೀಡಲು ಬೇಕಾದ ಅಗತ್ಯ ಕ್ರಮದ ಬಗ್ಗೆ ಸಲಹೆ ಸೂಚನೆಗಳನ್ನು ಪಡೆದಿದ್ದಾರೆ. ಇನ್ನು ಈ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು, ರಸ್ತೆ ಅಗಲೀಕರಣ ಮಾಡಲೇಬೇಕು ಎಂಬುದು ಸಭೆಯಲ್ಲಿ ತೀರ್ಮಾನಕ್ಕೆ ಬಂದಿದೆ. ಅಧ್ಯಕ್ಷರು ಹಾಗೂ ಎಂಎಲ್ಸಿ ಕೆ ಎಸ್ ನವೀನ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ರಸ್ತೆ ಅಗಲೀಕರಣ ಸಂಬಂಧ ದಾಖಲೆಗಳನ್ನು ಕಲೆ ಹಾಕುತ್ತಿದ್ದೇವೆ. ಮುಂದಿನ ಹತ್ತು ಹನ್ನೆರಡು ದಿನಗಳಲ್ಲಿ ದಾಖಲೆ ಕಲೆ ಹಾಕಲು ಸೂಚನೆ ನೀಡಿದ್ದೇನೆ. ಇನ್ನು ದಾಖಲೆಗಳ ಪ್ರಕಾರ ಎಷ್ಟು ಅಗಲೀಕರಣ ಮಾಡಬೇಕೆಂದು ತೀರ್ಮಾನ ಆಗಲಿದೆ. ಇದಕ್ಕೆ ಹತ್ತು ಹದಿನೈದು ದಿನ ಆಗಲಿದ್ದು, ನಂತರ ರಸ್ತೆ ಅಗಲೀಕರಣಕ್ಕೆ ಚಾಲನೆ ನೀಡಲಿದ್ದಾಗಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭರವಸೆ ಕೊಟ್ಟಿದ್ದಾರೆ.
ಅಂಥದ್ದಾಗಿದೆ. ಈ ಸಭೆಯಲ್ಲಿ ಸನ್ಮಾನ್ಯ ನಗರಸಭಾ ಅಧ್ಯಕ್ಷರು ಮತ್ತು ಅಕ್ವಿಜಿಷನ್ ಆಫೀಸರ್ ನಮ್ಮ ವೆಂಕಟೇಶ್ ನಾಯ್ಕ್ ಸರ್ ಅವರು, ಪಿ ಡಬ್ಲ್ಯೂ ಡಿಯಿಂದ ಆಫೀಸರು, ನಮ್ಮ ಎನ್ ಎಚ್ ಇಂದ ಆಫೀಸರು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕೂಡ ಈ ಸಭೆಯಲ್ಲಿ ಭಾಗವಹಿಸಿರುವಂಥದ್ದಿದೆ. ಜೊತೆಗೆ ನಮ್ಮ ಎಮ್ ಎಲ್ ಸಿ ಸಾಹೇಬರು ನವೀನ್ ಅಣ್ಣವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿರುವಂಥದ್ದಿದೆ. ಈ ಸಭೆಯ ನಿರ್ಧಾರ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಡಾಕ್ಯುಮೆಂಟ್ಗಳ, ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ನಾವು ಯಾವ್ಯಾವ ಡಿಪಾರ್ಟ್ಮೆಂಟಿಂದ ಕಲೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಒಂದು ಪಟ್ಟಿಯನ್ನು ಮಾಡಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಗ್ರೂಪ್ಸ್ನ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದ್ರ ಹತ್ರ ಇವತ್ತಿನ ಸಭೆ ನಡೆದಿದೆ. ಆದರೆ ಈ ಡಾಕ್ಯುಮೆಂಟ್ಸ್ನ ವಿತಿನ್ the ten days ಒಳಗಡೆ ಕಲೆಕ್ಟ್ ಮಾಡಬೇಕು ಮತ್ತು ಇದ್ರ ಮುಂದಿನ ಹಂತಕ್ಕೆ ನಾವು ಹೋಗಬೇಕು ಅನ್ನೋಂಥ ನಿರ್ಧಾರವನ್ನು ಇವತ್ತು ಸಭೆಯಲ್ಲಿ ತಗೊಂಡಿದ್ದೀವಿ. ಸರ್, ಸಿಟಿಯಲ್ಲಿ ಹೋಗಿ ವೀಕ್ಷಣೆ ಮಾಡುವಂಥದ್ದು ಇದರಲ್ಲಿ ಇನ್ನೇನೂ ಇಲ್ಲ. ಡಾಕ್ಯುಮೆಂಟ್ ಕಲೆಕ್ಟ್ ಆಗುತ್ತೆ. ಡಾಕ್ಯುಮೆಂಟ್ ಪ್ರಕಾರ ಎಷ್ಟು ಅಗಲ ಮಾಡಬೇಕು ಅನ್ನುವಂಥದ್ದನ್ನು ಡಿಸೈಡ್ ಮಾಡಿ ಅದನ್ನ ಅಗಲ ಮಾಡುವಂಥ ಕೆಲಸ ಆಗುತ್ತೆ. ಚಾಲನೆ ಈಗ ಫಸ್ಟ್ ಎಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದಕ್ಕೆ ಹತ್ತರಿಂದ ಹನ್ನೆರಡು ದಿನ ಅಂತ ಟೈಮ್ ಲೈನ್ ತೊಗೊಂಡಿದ್ದೀವಿ. ಒನ್ಸ್ ಡಾಕ್ಯುಮೆಂಟ್ ಫೈನಲ್ ಆದಮೇಲೆ ಚಾಲನೆ ದೊರಕುತ್ತೆ.